ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವಾಗ ಸಾಯಂಕಾಲ ಊಟಕ್ಕೆ ಏನು ಸಿಂಪಲ್ಲಾಗಿ ರೆಡಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಯಾಕೆಂದರೆ ಫ್ರೆಂಡ್ಸ್, ನಾನಿವಾಗ ಸಾಂಬಾರು ಮಾಡಲಿಲ್ಲ. ಇದ್ರ ಫುಲ್ ವಡೆ ಯಾವ ರೀತಿ ಮಾಡೋದಂತ ಫುಲ್ ವೀಡಿಯೋನ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಅಲ್ಲೋಗಿ ನೋಡಿ. ನೋಡಿ ಫ್ರೆಂಡ್ಸ್, ರೈಸು, ಕಾಯಿ ಚಟ್ನಿ. ಈ ಚಟ್ನಿಗೆ ಏನಿಲ್ಲ ಫ್ರೆಂಡ್ಸ್, ಒಂದೆರಡು ಮೆಣಸಿನ್ಕಾಯಿನ ಸುಟ್ಕೊಳ್ಳಿ, ಒಂದೆರಡು ಬೆಳ್ಳುಳ್ಳಿ, ಉಪ್ಪು, ನಿಮಗೆ ಬೇಕಾದರೆ ಹುಣಸೆಹಣ್ಣು ಹಾಕೊಳ್ಳಿ, ನಾನು ಹುಣಸೆಹಣ್ಣು ಸ್ಕಿಪ್ ಮಾಡಿದ್ದೀನಿ. ಬೆಳ್ಳುಳ್ಳಿ, ತೆಂಗಿನಕಾಯಿ, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಸಾಲ್ಟು, ಇಷ್ಟೇ. ಇದನ್ನು ಹಾಕಿ ರುಬ್ಕೊಳ್ಳೋದು. ನೋಡಿ ಫ್ರೆಂಡ್ಸ್, ವಡೆ ಮಾಡಿದ್ದೀನಿ. ಇವಾಗ ನೈಟ್ ಊಟಕ್ಕೆ ಹಪ್ಪಳ ಮತ್ತು ಉಪ್ಪಿನಕಾಯಿ. ಇವತ್ತು ನಮಗೆ ನೈಟ್ ಊಟಕ್ಕೆ ನಾನು ಇಷ್ಟು ರೆಡಿ ಮಾಡಿದ್ದೀನಿ. ಇದು ಫ್ರೆಂಡ್ಸ್ ಕಡಲೆಬೇಳೆ ವಡೆ ತುಂಬ ಚೆನ್ನಾಗೈತೆ. ನೀವು ಹೋಗಿ ಅಲ್ಲಿ ವೀಡಿಯೋ ಹಾಕಿದ್ದೀನಿ ಫುಲ್, ಅದರಲ್ಲಿ ನೋಡಿ, ಅದರಲ್ಲಿ ಯಾವ ರೀತಿ ಮಾಡೋದು ಏನು ಅಂತ ಎಲ್ಲನೂ ತೋರಿಸಿದ್ದೀನಿ. ಹಪ್ಪಳ ಫ್ರೆಂಡ್ಸ್, ಇದು ರೆಡಿಮೇಡ್ದು ಅಂಗಡಿದು, ನಾನೇ ರೆಡಿ ಮಾಡ್ಕೊತೀನಿ ಹಪ್ಪಳನ. ಈಗ ಮಾಡಿಲ್ಲ ನಾನು, ಈ ನಡುವೆ ಮಾಡಬೇಕು ಫ್ರೆಂಡ್ಸ್. ಹಾಗಾಗಿ ಹಪ್ಪಳ ಅಂಗಡೀಲಿ ತಂದಿರೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಇವತ್ತು ನೈಟ್ ಊಟಕ್ಕೆ ವಡೆ, ಹಪ್ಪಳ, ಉಪ್ಪಿನಕಾಯಿ, ಚಟ್ನಿ, ರೈಸ್. Okay friends, bye.